ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಮತ್ತಷ್ಟು ರೋಚಕ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ.
ನಮಸ್ಕಾರ ಗೆಳೆಯರೆ, Divine Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. ಗೆಳೆಯರೆ, ಈ ಒಂದು ಇಮೇಜಲ್ಲಿ ನಿಮಗೆ ಎರಡು ನಂಬರ್ಗಳು ಕಾಣ್ತಿರ್ಬೋದು, ಒಂದು ತ್ರಿಪಲ್ ಫೈವ್ ಹಾಗೂ ಒಂದು ತ್ರಿಪಲ್ ಏಯ್ಟ್. ಈ ಒಂದು ನಂಬರ್ಗಳು ತುಂಬ ಒಂದು ಅದೃಷ್ಟವಾದಂತಹ ನಂಬರ್ ಅಂತಲೇ ಹೇಳ್ಬೋದು. ಈ ಒಂದು ನಂಬರ್ಗಳಲ್ಲಿ ಯಾವ್ದಾದ್ರು ಒಂದು ನಂಬರ್ಗಳು ನಿಮಗೆ ನಂಬರ್ ನಂಬರ್ ಅನ್ನೋದು ನಿಮಗೆ ಯಾವಾಗಾದ್ರು ಕಾಣ್ತಾ ಇದೆ, ಅದು ಅಂದರೆ ಅತಿಯಾಗಿ ನಿಮಗೆ ಕಾಣ್ತಾ ಇದೆ ಅಂತ ಹೇಳಿದ್ರೆ ಇದು ತುಂಬ ಒಂದು ಅದೃಷ್ಟ ಅಂತಲೇ ಹೇಳ್ಬೋದು. ಯಾಕಂದರೆ ನಿಮಗೆ five double five triple five number ನಿಮಗೆ ಕಾಣುತ್ತೆ. ಯಾಕಂದರೆ ಆ ಟೈಮಿಂಗ್ಸಲ್ಲಿ ವಿಶೇಷವಾಗಿ ಐದು ಐವತ್ತೈದು ಅಂತ ಬರುತ್ತೆ. ಬಟ್ ಏಯ್ಟ್ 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 ಈ ಒಂದು ಮೂರು ನಂಬರು ಅಂದರೆ ತ್ರಿಪಲ್ ಏಯ್ಟ್ ನಂಬರು ನಿಮಗೆ ಕನ್ಸಿಸ್ಟೆಂಟಾಗಿ ಅಂದರೆ ಪದೇ ಪದೇ ನಿಮಗೆ ಕಾಣಿಸಲ್ಲ ಅಷ್ಟು ಈಸಿಯಾಗಿ. ಬಟ್ ಆದರೂ ಕೂಡ ಕೆಲವೊಂದು ಇವಾಗ ಗಾಡಿ ನಂಬರ್ ಪ್ಲೇಟ್ಗಳಲ್ಲಾಗಲಿ ಅಥವಾ ಮೊಬೈಲ್ ನಂಬರ್ಗಳಲ್ಲಾಗಲಿ ಇದೆಲ್ಲ ನಿಮಗೆ ಇರುತ್ತೆ. ಈ ಥರ ನಂಬರ್ಗಳು ನಿಮಗೆ ಪದೇ ಪದೇ ಕಾಣ್ತಾ ಇದೆ ಅಂದರೆ ಯೂನಿವರ್ಸ್ ಕಡೆಯಿಂದ ಕೆಲವೊಂದು ನಿಮಗೆ ಸಂದೇಶ ಬರ್ತಾ ಇದೆ ಅಂತ ಅರ್ಥ ಆಗುತ್ತೆ ಅರ್ಥ. ಸೊ ಇದನ್ನು ನೀವು ಯಾವ ರೀತಿ ತೊಗೊಬೋದು ಅಂದರೆ ತ್ರಿಬಲ್ ಫೈವ್ ಕಾಣದ ಕಂಡ್ರೆ ಯಾವ ರೀತಿ ನೀವು ಅರ್ಥ ಮಾಡ್ಕೊಬೋದು, ಅಥವಾ ತ್ರಿಪಲ್ ಏಯ್ಟ್ ಕಂಡ್ರೆ ನಿಮಗೆ ಯಾವ ರೀತಿ ಅರ್ಥ ಮಾಡ್ಕೊಬೋದು, ಅಥವಾ ನಿಮಗೆ ಮುಂದೆ ಬರುವಂತಹ ಮುಂದೆ ನಿಮಗೆ ಬರುವಂತಹ ಒಂದು ಅದೃಷ್ಟ ಯಾವ ಒಂದು ವಿಚಾರದಲ್ಲಿ ನಿಮಗೆ ಅದೃಷ್ಟಗಳು ಬರುತ್ತೆ ಎಲ್ಲವನ್ನು ಕೂಡ ನಾನು ಇವತ್ತಿನ ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಆದಷ್ಟು ಈ ಒಂದು ವಿಡಿಯೋನ ನೀವು ಪೂರ್ತಿಯಾಗಿ ನೋಡೋದನ್ನ ಮರಿಬೇಡಿ. ಅದಕ್ಕಿಂತ ಮುಂಚೆ ವಿಡಿಯೋಗೆ ಒಂದು ಬಾರಿ ಲೈಕ್ ಮಾಡಿ, ಹಾಗೆ ನಿಮ್ಮ ಇಷ್ಟ ದೇವರ ಒಂದು ಇಷ್ಟವಾದಂತಹ ಮಂತ್ರವನ್ನು ನಮಗೆ ಕಮೆಂಟ್ ಸೆಕ್ಷನಲ್ಲಿ ನೀವು ಕಮೆಂಟ್ ಮಾಡಿ ನಮಗೆ ತಿಳಿಸೋಣ ನೀವು ಮರಿಬೇಡಿ. ವಿಶೇಷವಾಗಿ ಇದರಲ್ಲಿ ನೀವು ಯಾವ ರೀತಿ ಸೆಲೆಕ್ಟ್ ಮಾಡಬೇಕು ಅಂದರೆ ಮುಂಚೆ ವಿಡಿಯೋಗಳ ಥರ ಇರೋದಿಲ್ಲ. ಇದರಲ್ಲಿ ನೀವು ತ್ರಿಪಲ್ ಫೈ ನಂಬರ್ ಯಾವಾಗ ಸೆಲೆಕ್ಟ್ ಮಾಡಬೇಕು ಅಂದರೆ ನಿಮಗೆ ಹೆಚ್ಚಾಗಿ ಈ ಒಂದು ತ್ರಿಪಲ್ ಫೈ ನಂಬರು ನಿಮಗೆ ನಿಮ್ಮ ದಿನನಿತ್ಯದ ಜೀವನದಲ್ಲಿ ಹೆಚ್ಚಾಗಿ ಇದು ಕಾಣ್ತಾ ಇದೆ ಈ ಒಂದು ನಂಬರ್ ಅಂತ ಹೇಳಿದ್ರೆ ನೀವು ಈ ಒಂದು ತ್ರಿಪಲ್ ಫೈ ನಂಬರ್ನ ಆಯ್ಕೆ ಮಾಡಬೇಕಾಗತ್ತೆ. ಅದೇ ರೀತಿ ನಿಮಗೆ ತ್ರಿಪಲ್ ಏಯ್ಟ್ ನಂಬರ್ಗಳು ನಿಮಗೆ ತುಂಬ ಹೆಚ್ಚಾಗಿ ನಿಮಗೆ ಒಂದು ದಿನಕ್ಕೆ ಒಂದು ಅಥವಾ ಎರಡು ಸತಿ ನಿಮಗೆ ಕಾಣ್ತಾ ಇದೆ, ತುಂಬ ಕಾನ್ಸ್ಟೆಂಟಾಗಿ ಅಥವಾ ತುಂಬ ರಿಪೀಟೆಡ್ ಆಗಿ ನಿಮಗೆ ಈ ಒಂದು ನಂಬರ್ ನಿಮಗೆ ಕಾಣಿಸ್ತಾ ಇದೆ ಅಂತ ಹೇಳಿದ್ರೆ ನೀವು ತ್ರಿಪಲ್ ಏಯ್ಟ್ ನಂಬರನ್ನು ನೀವು ಆಯ್ಕೆ ಮಾಡಬೇಕಾಗತ್ತೆ. ಇದೆರಡರ ವಿಚಾರದಲ್ಲೂ ಕೂಡ ನಿಮಗೆ ಯಾವ ಒಂದು ವಿಚಾರದಲ್ಲಿ ನಿಮಗೆ ಅದೃಷ್ಟ ಅನ್ನೋದು ತಂದು ಕೊಡುತ್ತೆ ಅಥವಾ ನಿಮಗೆ ಯೂನಿವರ್ಸ್ ನಿಮಗೆ ಏನು ಹೇಳ್ತಾ ಇದೆ ಅನ್ನೋದನ್ನ ನಾನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಎರಡರಲ್ಲಿ ಒಂದು ನಂಬರ್ನ ನೀವು ಚೂಸ್ ಮಾಡಿರ್ತೀರಾ ಅಂತ ಅಂದ್ಕೊಂಡಿರ್ತೀನಿ. ಸೊ ಇದರಲ್ಲಿ ಮೊದಲನೇದಾಗಿ ನೀವು ತ್ರಿಪಲ್ ಫೈವ್ ನಂಬರನ್ನು ನೀವು ಆಯ್ಕೆ ಮಾಡಿದರೆ ಇದರಲ್ಲಿ ನೀವು ಐದು ಐದು ಅನ್ನೋದು ಬುಧ ಗ್ರಹವನ್ನು ರೆಪ್ರೆಸೆಂಟ್ ಮಾಡುತ್ತೆ. ಬುಧ ಗ್ರಹನ ನಂಬರ್ ಐದಾಗಿರುತ್ತೆ. ಬುಧ ಗ್ರಹ ಅಂತ ಬಂದಾಗ ತುಂಬ ಇಂಟೆಲಿಜೆಂಟ್ ಆದಂಥ ಒಂದು ಪ್ರ ಇದು ಗ್ರಹ ಅಂತಲೇ ಹೇಳ್ಬೋದು. ವಿಶೇಷವಾಗಿ ಬುದ್ಧಿವಂತಿಕೆಯನ್ನು ತೋರಿಸುವಂಥ ಅಥವಾ ಸಿಂಬಲೈಸ್ ಮಾಡುವಂತಹ ಒಂದು ಗ್ರಹ ಆಗಿರುತ್ತೆ. ವಿಶೇಷವಾಗಿ ನಿಮಗೆ ಈ ನಂಬರು ತ್ರಿಪಲ್ ಫೈ ನಂಬರು ಹೆಚ್ಚಾಗಿ ನಿಮಗೆ ಕಾಣ್ತಾ ಇದೆ, ಪದೇ ಪದೇ ನಿಮಗೆ ಕಾಣ್ತಾ ಇದೆ ಅಂದರೆ ವಿಶೇಷವಾಗಿ ನಿಮ್ಮ ಮುಂದಿನ ದಿನಗಳಲ್ಲಿ ಅಂದರೆ ಬರುವಂತಹ ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ನೀವು ಬುದ್ಧಿವಂತಿಕೆಯಿಂದ ಸಾಕಷ್ಟು ಒಂದು ಹಣವನ್ನು ಗಳಿಸುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಅಥವಾ ನಿಮ್ಮ ಬುದ್ಧಿವಂತಿಕೆಯಿಂದ ನೀವು ಏನಾದರೂ ಒಂದು ಗಳಿಸುವಂತಹ ಸಂದೇಶವನ್ನು ನಿಮಗೆ ಯೂನಿವರ್ಸ್ ಅನ್ನೋದು ನೀಡ್ತಾ ಇದೆ ಅನ್ನೋದಕ್ಕೆ ಒಂದು ಸ ಒಂದು ಸಂಕೇತ ಅಂತಲೇ ಹೇಳ್ಬೋದು.
ಹಾಗಾಗಿ ನಿಮಗೆ ಮುಂದೆ ಬರುವಂತಹ ದಿನಗಳಲ್ಲಿ ಹೆಚ್ಚಿನ ಒಂದು ಆಪರ್ಚುನಿಟೀಸು, ನಿಮ್ಮ ಬುದ್ಧಿವಂತಿಕೆಯನ್ನು ತೋರಿಸ್ಬೇಕಾದಂತಹ ಒಂದು ಆಪರ್ಚುನಿಟೀಸ್ ಅನ್ನೋದು ತುಂಬ ಜಾಸ್ತಿ ಬರುತ್ತೆ, ಅಥವಾ ಜವಾಬ್ದಾರಿಗಳನ್ನೊಂದು ಕೆಲವೊಂದು ಬರಬಹುದು. ಅದರಲ್ಲಿ ನಿಮ್ಮ ನಿಮ್ಮ ಕೈಲಾದಷ್ಟು ನಿಮ್ಮ ಒಂದು ಬುದ್ಧಿವಂತಿಕೆ ಆಗಿರಲಿ ಅಥವಾ ನಿಮ್ಮ ಒಂದು ಕ್ರಿಯೇಟಿವಿಟಿ ಆಗಿರಲಿ, ನೀವು ಅದನ್ನು ತೋರಿಸ್ಬೇಕಾಗತ್ತೆ. ಆಗ ಅದರಿಂದ ನಿಮಗೆ ಹೆಚ್ಚಿನ ಒಂದು ಲಾಭಗಳು ಆಗುವಂತಹ ಸಾಧ್ಯತೆಗಳು ಇಲ್ಲಿ ಹೆಚ್ಚಾಗಿ ಕಾಣಿಸ್ತಾ ಇದೆ. ವಿಶೇಷವಾಗಿ ನಿಮ್ಮ ಒಂದು ಕಾರ್ಯಕ್ಷೇತ್ರದಲ್ಲಾಗಿರಲಿ ಅಥವಾ ನಿಮ್ಮ ಒಂದು ವ್ಯಾಪಾರ ಸ್ಥಳದಲ್ಲಾಗಿರಲಿ, ಯಾವುದೋ ಒಂದು ಏನಂತಾರೆ, ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಒಂದು ಯಾವುದೋ ಒಂದು ಪೊಸಿಷನಲ್ಲಿ ಇರ್ತೀರಾ ಅಂತ ಅಂದ್ಕೊಳ್ಳಿ, ಯಾವುದೋ ಒಂದು ಪ್ರಾಜೆಕ್ಟ್ ಬರುತ್ತೆ. ಆವಾಗ ನೀವು ಆ ಪ್ರಾಜೆಕ್ಟ್ ಬಗ್ಗೆ ನಿಮಗೆ ಇರುವಂತಹ ನಾಲೆಜನ್ನು ಅವ್ರ ಹತ್ರ ಶೇರ್ ಮಾಡ್ಕೊತೀರಾ ಮೀಟಿಂಗಲ್ಲಿ ಅಂತ ಅಂದ್ಕೊಳ್ಳಿ. ನಾನು ಒಂದು ಎಕ್ಸಾಂಪಲ್ನ ಕೊಡ್ತಾ ಇದ್ದೀನಿ. ಆ ಮೀಟಿಂಗಿಗೆ ನೀವು ಕೊಟ್ಟಂತಹ ಒಂದು ಸ್ಪೀಚ್ ಏನಿರ್ಬೋದು ಅಥವಾ ಅಥವಾ ನಿಮ್ಮ ಒಂದು ಇನ್ಸೈಟ್ಸ್ ಏನಿರ್ಬೋದು. ಇನ್ಸೈಟ್ಸ್ ಅಂದರೆ ನಿಮಗೇನು ಗೊತ್ತಿದೆಯೋ ಅದನ್ನು ನೀವು ಹೇಳ್ತೀರಾ ಅವ್ರ ಹತ್ರ. ಅದನ್ನ ಅದನ್ನು ಕೇಳಿಸ್ಕೊಂಡು ಅವ್ರು ಇಂಪ್ರೆಸ್ ಆಗಿ ನಿಮಗೆ ಒಂದು ಹೈಯರ್ ಪೊಸಿಷನ್ಸ್ ಅಥವಾ ಆ ಪ್ರಾಜೆಕ್ಟ್ನ ನೀವು ಮ್ಯಾನೇಜ್ ಮಾಡುವಂಥ ಒಂದು ಜವಾಬ್ದಾರಿಗಳನ್ನ ಕೊಡೋದಾಗಲಿ, ಇಂತಹ ಸಾಕಷ್ಟು ಘಟನೆಗಳು ನಿಮ್ಮ ಜೀವನದಲ್ಲಿ ನಡೆಯುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ ಅಂತ ಹೇಳ್ಬೋದು. ಇದು ಒಂದು ಎಕ್ಸಾಂಪಲ್ ಅಂತಲೇ ನೀವು ತಿಳ್ಕೊಬೇಕಾಗತ್ತೆ. ಒಂದು ಚಿಕ್ಕ ಒಂದು ಎಕ್ಸಾಂಪಲ್ನ ಕೊಟ್ಟಿದ್ದೀನಿ. ಈ ರೀತಿ ನಿಮ್ಮ ಜೀವನದಲ್ಲಿ ಯಾವ್ದು ಯಾವುದೇ ಯಾವ್ದಾದ್ರು ಒಂದು ವಿಚಾರದಲ್ಲಿ ನಿಮಗೆ ಚೇಂಜಸ್ ಅನ್ನೋದು ಆಗ್ಬೋದು. ಇದರಿಂದ ನಿಮಗೆ ಪಾಸಿಟಿವ್ ಆಗಿ ಏನು ಚೇಂಜಸ್ ಆಗುತ್ತೆ ಅಂದರೆ, ನಿಮಗೆ ಆಬ್ವಿಯಸ್ಲಿ ನಿಮಗೆ ಒಂದು ಒಳ್ಳೆ ಪೊಸಿಷನ್ ಅನ್ನೋದು ಸಿಗುತ್ತೆ. ಅದರಿಂದ ನಿಮಗೆ ಒಂದು ಒಳ್ಳೆಯ ಒಂದು ಏನಂತಾರೆ ಪ್ಯಾಕೇಜು ಇನ್ಕ್ರೀಸ್ ಆಗೋದಾಗಲಿ ಅಥವಾ ನಿಮ್ಮ ಒಂದು ಸ್ಯಾಲ್ರಿ ಹೈಕ್ ಆಗೋದಾಗಲಿ, ಇಂಥದ್ದೆಲ್ಲ ನಿಮಗೆ ಆಗುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಅಲ್ಟಿಮೇಟ್ಲಿ ನಿಮಗೆ ಹಣಕ್ಕೆ ಸಂಬಂಧಪಟ್ಟಂಥ ಸಾಕಷ್ಟು ಒಂದು ಒಳ್ಳೆಯ ಒಂದು ಉಪಯೋಗಗಳು ನಿಮಗೆ ಆಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ನಿಮಗೆ ಯೂನಿವರ್ಸ್ ಏನು ಸಲಹೆ ನೀಡ್ತಾ ಇದೆ ಅಂದರೆ, ಎಲ್ಲದಕ್ಕೂ ಕೂಡ ಅಂದರೆ ನೀವು ಯಾವುದೇ ಒಂದು ಆಪರ್ಚುನಿಟೀಸ್ ಬಂದರೂ ಕೂಡ ನೀವು ಒಂದು ಓಪನ್ ಬುಕ್ ಆಗಿರಬೇಕಾಗತ್ತೆ. ನಿಮ್ಮಲ್ಲಿರುವಂಥ ಒಂದು ಪ್ರಾಬ್ಲಮ್ ಏನಪ್ಪ ಅಂದರೆ, ನೀವು ಏನೇ ಥಾಟ್ಸು ನಿಮ್ಮ ಮನಸ್ಸಲ್ಲಿ ಬಂದರೂ ಕೂಡ ಅದನ್ನು ಒಳಗಡೆ ಇಟ್ಕೊಳ್ತೀರಾ, ಅಂದರೆ ಬೇರೆಯವ್ರ ಮುಂದೆ ಎಕ್ಸ್ಪ್ರೆಸ್ ಮಾಡೋದಿಲ್ಲ. ನೀವು ಈ ಒಂದು ಸಮಯದಲ್ಲಿ ನೀವು ಎಕ್ಸ್ಪ್ರೆಸ್, ನೀವು ಜೀವನದಲ್ಲಿ ಉದ್ಧಾರ ಆಗಬೇಕು, ಜೀವನದಲ್ಲಿ ಮುಂದೆ ಬರಬೇಕು ಅಂದರೆ ನೀವು ಈ ಒಂದು ಸಮಯವನ್ನು ನೀವು ಬಳಸ್ಕೊಬೇಕಾಗತ್ತೆ. ನೀವು ಏನೇ ಒಂದು ಆಪರ್ಚುನಿಟೀಸ್ ಬಂತು ಅಂದರೆ, ಏನೇ ಒಂದು ಥಿಂಕಿಂಗ್ ನಿಮಗೆ ಬಂತು, ಥಾಟ್ ಬಂತು ಅಂದರೆ, ನೀವು ನಿಮ್ಮ ಟೀಮ್ ಮುಂದೆ ಅಥವಾ ಯಾರು ನೀವೇನಾದರೂ ಮೀಟಿಂಗಲ್ಲಿದ್ದೀರಾ ಅಂದರೆ ನಿಮ್ಮ ಒಂದು ಥಾಟ್ಸ್ ಅಥವಾ ನಿಮ್ಮ ಒಂದು ವಿಷಯಗಳನ್ನ ನೀವು ಏನು ನಿಮ್ಮ ಮನಸ್ಸಲ್ಲಿ ಏನಿದೆ ಅದನ್ನು ಓಪನ್ ಆಗಿ ಹೇಳ್ಕೊಳ್ಳಿ. ಇದರಿಂದ ನಿಮಗೆ ಸಾಕಷ್ಟು ಒಂದು ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ತೀನಿ. ಇದು ಯೂನಿವರ್ಸ್ ನಿಮಗೆ ಕೊಡ್ತಿರೋಂಥ ಸಂದೇಶ, ನಾನು ಹೇಳ್ತಿರೋದಲ್ಲ. ಸೊ ಇದನ್ನು ನೀವು ಮನಸ್ಸಲ್ಲಿಟ್ಕೊಂಡು ನೀವು ಒಳ್ಳೆ ಇದನ್ನು ನೀವು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ನಿಮಗೆ ಸಾಕಷ್ಟು ಒಂದು ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು. ಇದರ ಜೊತೆಗೆ ನಿಮ್ಮ ಬುದ್ಧಿವಂತಿಕೆಯಿಂದ ನೀವು ಸಾಕಷ್ಟು ಗಳಿಸುವಂತಹ ಸಮಯ ಕೂಡ ಇದಾಗಿರುತ್ತೆ ಅಂತ ಹೇಳ್ಬೋದು. ಏನಪ್ಪ ಅಂದರೆ ನಿಮಗೆ ಬುದ್ಧಿವಂತಿಕೆಯಿಂದ ನಾನು ಮುಂಚೆನೇ ಹೇಳಿದಾಗೆ ಇದಿಷ್ಟು ಗಳಿಸಿದ್ರು ಕೂಡ, ಹಣ ಅನ್ನೋದು ಗಳಿಸಿದ್ರು ಕೂಡ, ಒಂದು ಒಂದು ಹೈಯರ್ ಪೊಸಿಷನ್ಸ್ ಅನ್ನೋದು ಗಳಿಸಿದ್ರು ಕೂಡ, ಕೆಲವೊಂದು ಟ್ಯಾಲೆಂಟ್ ರಿಲೇಟೆಡ್ ಫೀಲ್ಡ್ಸೇ ಇರುತ್ತೆ. ಲೈಕ್ ಆ್ಯಕ್ಟಿಂಗ್ ಆಗಲಿ ಅಥವಾ ಚಿಕ್ಕ ಪುಟ್ಟ ಒಂದು ಏನಂತಾರೆ ಆರ್ಟಿಸ್ಟ್ಗಳಿರ್ತಾರೆ, ಅವ್ರಿಗೂ ಅವ್ರಿಗೆಲ್ಲ ಕೂಡ ಇದು ಒಂದು ಒಳ್ಳೆಯ ಸಮಯ ಅಂತಲೇ ಹೇಳ್ಬೋದು. ನಿಮ್ಮ ಒಂದು ಕಲೆಯನ್ನು ನೀವು ಡೈರೆಕ್ಟರ್ಸ್ಗಳಿಗೆ ತೋರಿಸೋದಾಗಲಿ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾ ಅಪ್ಲೋಡ್ಗಳನ್ನ ಮಾಡೋದಾಗಲಿ, ಇದರಿಂದ ನಿಮಗೆ ಯಾವುದೋ ಒಂದು ವೀಡಿಯೋ ವೈರಲ್ ಆಗೋದು ಅಥವಾ ಯಾವುದೋ ಒಂದು ನಿಮ್ಮ ಒಂದು ನಿಮ್ಮ ವರ್ಕ್ಗಳು ನಿಮಗೆ ಬೇರೆಯವ್ರ ಮುಂದೆ ಗೊತ್ತಾಗೋದು, ಅಂದರೆ ಸ್ವಲ್ಪ ಫೇಮಸ್ ಆಗೋದು, ಇಂಥ ವಿಚಾರಗಳು ನಿಮಗೆ ನಡೆಯುವಂಥ ಸಾಧ್ಯತೆಗಳು ಈ ಒಂದು ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ ಅಂತ, ಅಂದರೆ ಕಾಣಿಸುತ್ತೆ ಅಂತ ಹೇಳ್ಬೋದು. ಸೊ ಇದು ಕೂಡ ಒಂದು ಒಳ್ಳೆಯ ವಿಷಯ ಅಂತಲೇ ಹೇಳ್ಬೋದು. ಹಾಗಾಗಿ ಈ ನಂಬರ್ ನಿಮಗೆ ಪದೇ ಪದೇ ಕಾಣ್ತಾ ಇದೆ ಅಂದರೆ ಅದು ನಿಮಗೆ ತುಂಬ ಒಂದು ಒಳ್ಳೆಯ ಒಂದು ಯೋಗವನ್ನು ತಂದುಕೊಡುತ್ತೆ ಅಂತ ಮಾತ್ರ ನಿಮಗೆ ಯೂನಿವರ್ಸಲ್ಲಿ ಸಂದೇಶವನ್ನು ಕೊಡ್ತಾ ಇದೆ ಅಂತಲೇ ಹೇಳ್ಬೋದು. ಹಾಗಾಗಿ ತುಂಬ ಒಂದು ಇದು ಒಂದು ತುಂಬ ಒಂದು ಒಳ್ಳೆಯ ವಿಷಯ ಅಂತಲೇ ಹೇಳ್ಬೋದು.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಇದೆಯೇ? ಹಾಗೆ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಕೂಡ ನಿಮಗೆ ಇದ್ದೇ ಇರುತ್ತೆ. ಹಾಗಿದ್ದರೆ ನಿಮಗೆ ನಿಮ್ಮ ಹಾಗೂ ನಿಮ್ಮ ಮಕ್ಕಳ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ಒಂದು ಸುವರ್ಣಾವಕಾಶ. Divine Kannada ವತಿಯಿಂದ ನಿಮಗೆ ಕಂಪ್ಲೀಟ್ ಜಾತಕ ನಿಮಗೆ ಕೇವಲ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮಗೆ ಸಿಗ್ತಾ ಇದೆ. ಈ ಜಾತಕದಲ್ಲಿ ನಿಮಗೆ ವಿದ್ಯಾಭ್ಯಾಸ, ವಿವಾಹ, ಉದ್ಯೋಗ, ಆರೋಗ್ಯ, ಸಂತಾನ ಹಾಗೂ ಹಾಗೆ ವ್ಯಾಪಾರ ವ್ಯವಹಾರಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿಗಳು ನಿಮಗೆ ಈ ಒಂದು ಜಾತಕದಲ್ಲಿ ನಿಮಗೆ ಸಿಗುತ್ತೆ. ಇದರ ಜೊತೆಗೆ ಈ ಜಾತಕದಲ್ಲಿ ನಿಮಗೆ ಗೋಚಾರ ಫಲಗಳಾಗಲಿ, ನಕ್ಷತ್ರ ಫಲಗಳಾಗಲಿ, ದಶಾಫಲಗಳು, ಪಂಚಾಂಗ ಫಲಗಳು, ಹಾಗೆ ಈ ಒಂದು ಸಮಸ್ಯೆಗಳು ನಿಮಗೆ ಏನೇನು ಬರುತ್ತೆ ಅದಕ್ಕೆ ಪರಿಹಾರಗಳು ಎಲ್ಲವೂ ಕೂಡ ಈ ಒಂದು ಜಾತಕದಲ್ಲಿ ನಿಮಗೆ ಇರುತ್ತೆ. ಇದನ್ನು ನೀವು ಸಿಂಪಲ್ ಆಗಿ ಪಿ ಡಿ ಎಫ್ ಮುಖಾಂತರ ನೀವು ಪಡ್ಕೊಬೋದು. ಇದನ್ನು ನೀವು ಪಿ ಡಿ ಎಫ್ ರಿಸೀವ್ ಮಾಡಿದ ತಕ್ಷಣ ನೀವು ನಿಮ್ಮ ಹತ್ತಿರ ಇರುವಂತಹ ಜೆರಾಕ್ಸ್ ಶಾಪಲ್ಲಿ ಇದನ್ನು ಪಿ ಡಿ ಎಫ್ ಮನ್ನ ನೀವು ಪ್ರಿಂಟ್ ಬೇಕಾದ್ರೂ ಮಾಡಿಸ್ಕೊಬೋದು, ಅಥವಾ ಮೊಬೈಲಲ್ಲೇ ನೀವು ಈ ಒಂದು ಜಾತಕವನ್ನು ನೋಡ್ಕೊಬೋದು. ಹಾಗಿದ್ರೆ ತಡ ಮಾಡಬೇಡಿ, ಈಗಲೇ ಈ ಒಂದು ಕೆಳಕಂಡ ನಂಬರ್ಗೆ ನೀವು ನಿಮ್ಮ ಹೆಸರು, ನಿಮ್ಮ ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಊರಿನ ಜಿಲ್ಲೆಯನ್ನು ವಾಟ್ಸಪ್ ಮುಖಾಂತರ ನಮಗೆ ಸೆಂಡ್ ಮಾಡಿ. ನಾ ನಂತರ ನಿಮಗೆ ಕೇವಲ ಎರಡೇ ದಿನಗಳಲ್ಲಿ ನಿಮಗೆ ಪಿ ಡಿ ಎಫ್ ಮುಖಾಂತರ ನಿಮ್ಮ ಜಾತಕವನ್ನು ನೀವು ಪಡ್ಕೊಬೋದು. ಅರವತ್ತರಿಂದ ಎಪ್ಪತ್ತು ಪುಟಗಳು ಕೂಡ ಈ ಒಂದು ಜಾತಕದಲ್ಲಿ ಇರುತ್ತೆ. ಇದ್ರೆ ಮಿಸ್ ಮಾಡದೆ ಆರ್ಡರ್ ಮಾಡಿ. ಹಾಗೆ ನಿಮ್ಮ ಭವಿಷ್ಯದಲ್ಲಿ ನಡೆಯುವಂತಹ ಎಲ್ಲ ವಿಷಯಗಳನ್ನ ಮುಂಚೆನೇ ನೀವು ತಿಳಿದುಕೊಳ್ಳಿ.
ಇನ್ನು ಮುಂದಿನದಾಗಿ ನೀವು ತ್ರಿಪಲ್ ಏಟ್ ಅಂಕವನ್ನು ನೀವು ಆಯ್ಕೆ ಮಾಡಿದರೆ ಅಥವಾ ತ್ರಿಪಲ್ ಏಟ್ ನಂಬರ್ ಅನ್ನೋದು ನಿಮಗೆ ಹೆಚ್ಚಾಗಿ ನಿಮಗೆ ಕಾಣ್ತಾ ಇದೆ ಅಂತ ಹೇಳಿದ್ರೆ ಇದು ತುಂಬಾ ಒಂದು ವಿಶೇಷ ಅಂತಲೇ ಹೇಳ್ಬೋದು. ಏಯ್ಟ್ ಅನ್ನೋದು ಏಯ್ಟ್ ಅನ್ನೋದು ಅನ್ನೋದು ನಿಮಗೆ ಶನಿ ರೆಪ್ರೆಸೆಂಟ್ ಮಾಡುವಂತಹ ಒಂದು ನಂಬರ್ ಅಂತಲೇ ಹೇಳ್ಬೋದು. ವಿಶೇಷವಾಗಿ ನಿಮಗೆ ಈ ನಂಬರ್ ಅನ್ನೋದು ಹೆಚ್ಚಾಗಿ ನಿಮಗೆ ಕಾಣ್ತಾ ಇದೆ ಪದೇ ಪದೇ ಅಂತ ಹೇಳಿದ್ರೆ ಇದು ಕೂಡ ಒಂದು ವಿಶೇಷವಾದಂತಹ ಸಂಕೇತವನ್ನು ನಿಮಗೆ ಕೊಡ್ತಾ ಇದೆ. ವಿಶೇಷವಾಗಿ ತುಂಬ ಜನ ಶನಿಯ ಹೆಸರು ಕೇಳಿದ್ರೆ ಅಥವಾ ಶನಿಯಿಂದ ಏನಾದರೂ ಶನಿಯ ಒಂದು ಪ್ರಭಾವ ನಿಮ್ಮ ರಾಶಿ ಮೇಲಿದೆ ಅಥವಾ ಅಂತ ಏನಾದರೂ ಹೇಳಿದ್ರೆ ತುಂಬ ಜನ ಹೆದರ್ಕೊಳ್ತಾರೆ. ಯಾಕಂದರೆ ಶನಿಗೆ ಇರುವಂತಹ ಒಂದು ಮಿಸ್ಕನ್ಸೆಪ್ಷನ್ ಅಂತಲೇ ಹೇಳ್ಬೋದು. ತುಂಬ ಜನಕ್ಕೆ ತಪ್ಪು ತಿಳ್ಕೊಂಡಿರ್ತಾರೆ, ಶನಿ ಅಂದರೆ ಬರೀ ಕೆಟ್ಟದೇ ಮಾಡ್ತಾನೆ, ಬರೀ ತೊಂದರೆಗಳನ್ನೇ ಕೊಡ್ತಾನೆ ಅಂತ ಒಂದು ಇದಿರುತ್ತೆ. ವಿಶೇಷವಾಗಿ ಶನಿ ಶನಿಗೆ ಇರುವಂತಹ ಒಂದು ಶಕ್ತಿ ಬೇರೆ ಯಾವ ಗ್ರಹಕ್ಕೂ ಇಲ್ಲ ಅಂತಲೇ ಹೇಳ್ಬೋದು. ಶ ಶನಿ ಮನ್ಸು ಮಾಡಿದ್ರೆ ನಿಮಗೆ ನಿಮ್ಮ ಜೀವನದಲ್ಲಿ ಏನೇ ಬೇಕಾದರೂ ಕೂಡ ಶನಿ ಕೊಡುವಂತಹ ಶಕ್ತಿ ಶನಿಗೆ ಇದೆ ಅಂತಲೇ ಹೇಳ್ಬೋದು. ಅಷ್ಟು ಶಕ್ತಿಶಾಲಿ ಶನಿ ಗ್ರಹ. ವಿಶೇಷವಾಗಿ ಇದು ಇದು ತುಂಬ ಜನಕ್ಕೆ ಗೊತ್ತಿರೋದಿಲ್ಲ. ಬಟ್ ಆದರೆ ಶನಿ ತುಂಬ ಒಳ್ಳೇದು ಮಾಡುವಂಥ ಒಂದು ಗ್ರಹ ಕೂಡ ಆಗಿರ್ತಾನೆ. ಕೆಟ್ಟದೇನಕ್ಕೆ ಮಾಡ್ತಾನೆ ಅಂದರೆ, ನೀವು ಬುದ್ಧಿ ಕಲಿ ಆ ಒಂದು ಕೆಟ್ಟದಾದಾಗ ನಿಮಗೆ ನಿಮ್ಮ ಜೀವನದಲ್ಲಿ ಏನಾರೋ ಒಂದು ಪಾಠವನ್ನು ಕಲ್ ಕಲಿತಿರಲ್ಲ, ಅದರಿಂದ ನಿಮಗೆ ಒಳ್ಳೇದಾಗಲಿ ಅಂತಲೇ ಶನಿ ಭಾವಿಸೋದು ಹೊರತು ನಿಮಗೆ ಕೆಟ್ಟದ್ದು ಮಾಡಬೇಕು ಅಥವಾ ನಿಮಗೆ ಕೆಟ್ಟದೇ ಬಯಸ್ ಬಯಸೋದಿಲ್ಲ ಶನಿ ಯಾವಾಗಲೂ ಕೂಡ. ಹೊಡೆತ ಕೊಟ್ಟು ಪಾಠವನ್ನು ಕಲಿಸುವಂಥ ಒಂದು ಗ್ರಹ ಆಗಿರ್ತಾನೆ ಶನಿ. ಹಾಗಾಗಿ ಜೀವನದಲ್ಲಿ ತೊಂದರೆಗಳು ಬರ್ತಿದೆ ಅಥವಾ ಕಷ್ಟಗಳು ಬರ್ತಾಯಿದೆ ಅಂತ ಹೇಳಿದ್ರೆ ಅದು ನಮಗೆ ಯಾಕೆ ಬರ್ತಿದೆ ಅಂತ ನಾವು ಅನಲೈಸ್ ಮಾಡಬೇಕೇ ಹೊರತು ನಮಗೆ ಯಾಕೆ ಕಷ್ಟ ಬರ್ತಿದೆ ಅಂತ ಹೇಳೋಕ್ಕೆ ಹೋಗಬಾರ್ದು, ಅಥವಾ ನಮಗೆ ಯಾಕೆ ಕಷ್ಟ ಬರ್ತಿದೆ ಅಂತ ಅಂದ್ಕೊಳ್ಳೋಕೆ ಹೋಗಬಾರ್ದು. ಕಷ್ಟಗಳು ಬರ್ತಾ ಇದೆ ಅಂದರೆ ಅದು ಒಂದು ರೀಸನಿಗೆ ಬರ್ತಿದೆ, ಅದರಿಂದ ನಾವು ಪಾಠವನ್ನು ಕಲಿಬೇಕಾಗತ್ತೆ. ಯಾವ ರೀತಿಯ ಕಷ್ಟಗಳನ್ನ ಡೀಲ್ ಮಾಡಬೇಕು, ಯಾವ ರೀತಿಯ ಒಂದು ಕಷ್ಟಗಳನ್ನ ನಮ್ಮ ಜೀವನದಿಂದ ಹೊರಗಡೆ ಹಾಕಬೇಕು ಅನ್ನೋದನ್ನ ನಾವು ಮಾತ್ರ ಯೋಚನೆ ಮಾಡಬೇಕೇ ಹೊರತು ಕಷ್ಟಗಳು ಯಾಕೆ ಬರ್ತಾ ಇದೆ ಅಂತ ಯೋಚನೆ ಮಾಡೋಕ್ಕೆ ಹೋಗಬಾರ್ದು. ವಿಶೇಷವಾಗಿ ಶನಿನೂ ಕೂಡ ಅಷ್ಟೇ, ನಿಮಗೆ ಕಷ್ಟ ಕೊಡ್ತಾ ಇದ್ದಾನೆ ಅಂತ ಹೇಳಿದ್ರೆ ನಿಮಗೆ ಜೀವನದಲ್ಲಿ ಒಳ್ಳೇದು ಮಾಡಬೇಕು ಅಂತ ಅಥವಾ ಒಳ್ಳೇದನ್ನ ಬಯಸ್ತಾ ಇದ್ದಾನೆ ನಿಮಗೆ ಶನಿ ಅಂತಲೇ ಹೇಳ್ಬೋದು. ವಿಶೇಷವಾಗಿ ನಿಮಗೆ ನಿಮಗೂ ಕೂಡ ಇದೇ ಒಂದು ಮೆಸೇಜ್ ಅಂತಲೇ ಹೇಳ್ಬೋದು. ಸ್ಪೆಷಲಿ ನಿಮಗೆ ಈ ಒಂದು ನಂಬರ್ ತುಂಬ ಹೆಚ್ಚಾಗಿ ಕಾಣ್ತಿದೆ ಅಂತ ಹೇಳಿದ್ರೆ ನೀವು ಸ್ವಲ್ಪ ಪ್ರಾಬ್ಲಮಲ್ಲಿದ್ದೀರಾ ಅಥವಾ ಕಷ್ಟದಲ್ಲಿದ್ದೀರಾ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಈ ನಂಬರ್ನ ಸೆಲೆಕ್ಟ್ ಮಾಡಿದ್ದೀರಾ ಅಂತ ಹೇಳಿದ್ರೆ ನೀವು ಸ್ವಲ್ಪ ಕಷ್ಟದಲ್ಲಿರ್ತೀರಾ ಅಥವಾ ತೊಂದರೆಗಳಲ್ಲಿ ಅದ ಅಥವಾ ನಿಮಗೆ ಪ್ರಾಬ್ಲಮ್ಗಳು ಜಾಸ್ತಿ ಇರುತ್ತೆ ಅಂತ ಹೇಳ್ಬೋದು. ಆದರೆ ಈ ಒಂದು ನಂಬರ್ ನಿಮಗೆ ಹೆಚ್ಚಾಗಿ ಕಾಣಿಸ್ತಾ ಇದೆ ಅಂತ ಹೇಳಿದ್ರೆ ಶನಿ ನೀಡ್ತಿರುವಂತಹ ಒಂದೇ ಒಂದು ಮೆಸೇಜ್ ಅಂತ ಏನು ಏನಪ್ಪ ಅಂತ ಹೇಳಿದ್ರೆ, ಕಷ್ಟಗಳನ್ನ ಅನುಭವಿಸಿ ಕಷ್ಟಗಳನ್ನ ಪರಿಹಾರ ಮಾಡೋಕ್ಕೆ ನೀವೇ ಟ್ರೈ ಮಾಡಿ. ನಿಮಗೆ ಒಂದಲ್ಲ ಒಂದು ದಿನ ಈ ಒಂದು ಕಷ್ಟಗಳು ಏನೇನು ಏನೇನು ಇವಾಗ ನೋಡ್ತಾ ಇದ್ದೀರಾ ಅವೆಲ್ಲವೂ ಕೂಡ ಕಡಿಮೆ ಆಗಿ ನಿಮಗೆ ಒಳ್ಳೆಯ ದಿನಗಳೊಂದು ಶನಿ ನಿಮಗೆ ನೀಡ್ತಾನೆ ಅಂತಲೇ ಹೇಳ್ಬೋದು. ಶನಿಯನ್ನು ಕರ್ಮಫಲದಾತ ಅಂತ ಹೇಳ್ತೀವಿ. ನೀವೇನು ಕರ್ಮಗಳನ್ನ ಮಾಡ್ತೀರಾ, ನೀವೇನು ಕಷ್ಟ ಪಡ್ಕೊಂಡ್ ಬರ್ತೀರಾ ನಿಮ್ಮ ಜೀವನದಲ್ಲಿ, ಅದರ ಮುಖಾಂತರ ನಿಮಗೆ ಒಳ್ಳೆಯ ಫಲಗಳನ್ನ ನಿಮಗೆ ಹೋಗ್ತಾ ಹೋಗ್ತಾ ನಿಮಗೆ ಶನಿ ಕೊಡ್ತಾನೆ ಅಂತಲೇ ಹೇಳ್ಬೋದು. ಇದು ಒಂದು ಒಳ್ಳೆಯ ಸಂದೇಶ ಅಂತಲೇ ಹೇಳ್ಬೋದು. ಹಾಗಾಗಿ ಏನೇ ಪ್ರಾಬ್ಲಮ್ಗಳು ಬಂದರೂ ಕೂಡ, ಏನೇ ತೊಂದರೆಗಳು ಬಂದರೂ ಕೂಡ ಧೈರ್ಯದಿಂದ ಎದುರಿಸಿ, ಧೈರ್ಯದಿಂದ ಮುನ್ನುಗ್ಗಿ. ನಿಮ್ಗೇನು ಟಾರ್ಗೆಟ್ ಇರುತ್ತೆ ಅಥವಾ ನಿಮಗೇನು ಸಾಧಿಸಬೇಕು ಅನ್ನೋ ಒಂದು ಗೋಲ್ ಇರುತ್ತಲ್ಲ, ಅದನ್ನು ನೀವು ಸಾಧಿಸೋದ ಕಡೆ ಮಾತ್ರ ನೀವು ಗಮನ ಗಮನ ಇರಲಿ. ಕಷ್ಟಗಳು ಬರ್ತಾ ಇರುತ್ತೆ ಅಕ್ಕಪಕ್ಕ, ಅದ್ರ ಬಗ್ಗೆ ನೀವು ಜಾಸ್ತಿ ಯೋಚನೆ ಮಾಡೋಕ್ಕೆ ಹೋಗಬೇಡಿ ಅನ್ನೋದೇ ಒಂದು ದೊಡ್ಡ ಒಂದು ಮೆಸೇಜು ನಿಮಗೆ ಯೂನಿವರ್ಸ್ ಕಡೆಯಿಂದ ಅಥವಾ ಶನಿದೇವನ ಒಂದು ಕಡೆಯಿಂದ ಅಂತಲೇ ಹೇಳ್ಬೋದು. ಹಾಗಾಗಿ ನಿಮಗೂ ಕೂಡ ಒಂದು ಒಳ್ಳೆಯ ನಂಬರೇ ಬಂದಿದೆ. ಸೊ ಎರಡು ಎರಡು ನಂಬರ್ ಬಗ್ಗೆಗಳ ಬಗ್ಗೆ ಹೇಳಿದ್ದೀನಿ, ಆಲ್ಮೋಸ್ಟ್ ಎಲ್ಲ ಮೆಸೇಜ್ಗಳೇನು ಇರ್ಬೋದು ಅಂತ ಕೂಡ ಹೇಳಿದ್ದೀನಿ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇದರಲ್ಲಿ ನೀವು ಯಾವ ಒಂದು ನಂಬರ್ನ ಸೆಲೆಕ್ಟ್ ಮಾಡಿದ್ರಿ, ಹಾಗೆ ಯಾಕೆ ನೀವು ಸೆಲೆಕ್ಟ್ ಮಾಡಿದ್ರಿ, ಎಷ್ಟು ಸತಿ ಈ ಒಂದು ನಂಬರ್ಗಳು ಕಾಣಿಸ್ತು, ನಿಮ್ಮ ಸೈಡ್ ಸ್ಟೋರಿ ಏನಿರುತ್ತೆ ಅದನ್ನು ನಮಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ನಮಗೆ ತಿಳಿಸೋಣ ನೀವು ಮರಿಬೇಡಿ. ಧನ್ಯವಾದಗಳು.